ಇನ್ನು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಹಲ್ಲೆಯನ್ನು ಖಂಡಿಸಿ ಹುಬ್ಬಳ್ಳಿಯೊಳಗ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಹಿಂದೂ ಸೇನೆ ಹಾಗೂ ನೂರಾರು ಹಿಂದೂಗಳಿಂದ ಪಂಜಿನ ಮೆರವಣಿಗೆ ಕೂಡ ಹಮ್ಮಿಕೊಂಡಿದ್ದರು. ಹುಬ್ಬಳ್ಳಿಯಲ್ಲಿ ನೂರಾರು ಹಿಂದೂಗಳಿಂದ ಪಂಜಿನ ಮೆರವಣಿಗೆ, ಒಂದೇ ಘೋಷಣೆ, ನಾವೆಲ್ಲರೂ ಒಂದೇ. ಮೆರವಣಿಗೆ ನಂತರ ಹುಬ್ಬಳ್ಳಿಯ ತಹಶೀಲ್ದಾರ್ ಮೂಲಕ ಪ್ರಧಾನಿಗಳಿಗೆ ಪತ್ರದ ಮೂಲಕ ಎಚ್ಚರಿಸಿದ್ದಾರೆ. ರಾಜಕೀಯ ಬಿಟ್ಟು ಕೇವಲ ಹಿಂದೂವಾಗಿ ಬನ್ನಿ ರಸ್ತೆಗೆ, ನಮ್ಮ ಹಿಂದೂಗಳನ್ನ ರಕ್ಷಿಸೋಣ.
ಹಿಂದೂ ಸೇನೆಯಿಂದ ಇವತ್ತು ಪಂಜಿನ ಮೆರವಣಿಗೆ ಜೊತೆಯಲ್ಲಿ ಏನೋ ಒಂದು ಉಗ್ರವಾದ ಒಂದು ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ, ಜೊತೆಗೆ ನಮ್ಮ ಹಿಂದೂಗಳನ್ನ ಯಾವ ರೀತಿ ಹತ್ಯೆಯನ್ನ ಮಾಡ್ತಾ ಇದ್ದಾರೆ ಅದನ್ನು ಖಂಡಿಸಿ ಇವತ್ತು ಹುಬ್ಬಳ್ಳಿ ಒಳಗೆ ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಸರ್, ಯಾವ ರೀತಿ ನೀವು ಖಂಡಿಸ್ತೀರಿ? ಈಗಾಗಲೇ ಬಹಳಷ್ಟು ಜನಗಳನ್ನು ಕೊಲ್ತಾ ಇದ್ದಾರೆ, ನೀವು ಹೆಂಗೆ ಖಂಡಿಸ್ತೀರಿ?
ಸರ್, ಹೆಂಗ ಖಂಡಿಸ್ತೀವಿ ಅಂದ್ರೆ, ಈಗ ನೀವು ನೋಡಿದ್ರಿ ಪಂಜಿನ ಮುಖ ಮೆರವಣಿಗೆ ಮುಖಾಂತರ ನಾವು ಇವತ್ತು ಬರೀ 4 ದಿನದಲ್ಲಿ ಎಲ್ಲಾ ಜನರನ್ನ ಸಂಪರ್ಕ ಮಾಡಿ ಇಷ್ಟು ಜನರನ್ನ ಸೇರಿಸಿದೇವಿ. ಹೆಚ್ಚು ಕಡಿಮೆ ಇವರು ತಮ್ಮ ದಬ್ಬಾಳಿಕೆ ಹಾಗೂ ದೌರ್ಜನ್ಯವನ್ನ ನಿಲ್ಲಿಸಲಿಲ್ಲ ಅಂದ್ರೆ ಹುಬ್ಳಿಂತ್ರ ಬಾಂಗ್ಲಾದೇಶಕ್ಕೆ ಹೋಗಿ ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋದು ಮಾಡಿ ತೋರಿಸ್ತೇವೆ. ಅದಕ್ಕೋಸ್ಕರವಾಗಿ ಹಿಂದೂ ಶಕ್ತಿ ಸೇನೆಯನ್ನ ಕಟ್ಟಿದೇವಿ. ಸೇನಾ ಹೆಂಗ ಹೊಡೆದಾಡಿ ಬಡದಾಡ್ತಾರ, ಅದೇ ಪ್ರಕಾರ ನಾವು ಹೊಡೆದಾಡಿ ಬಡದಾಡ್ತೇವಿ. ಜೀವ ಹೋದ್ರು ಚಿಂತೆ ಇಲ್ಲ, ಬಾಂಗ್ಲಾದೇಶದ ಹಿಂದೂಗಳ ರಕ್ಷಣೆ ಮಾಡ್ತೀವಿ.
ಈಗಾಗಲೇ ನೋಡ್ತಾ ಇದ್ದಾರೆ ಯಾವ ರೀತಿ ಗಿಡಕ್ಕೆ ಕಟ್ಟುತ್ತಾರೆ, ಯಾವ ರೀತಿ ಒಂದು ಹಿಂಸೆನೆ ಕೊಡ್ತಾ ಇದ್ದಾರೆ. ಈ ರೀತಿ ಘಟನೆಗಳನ್ನ ಒಬ್ಬ ಹಿಂದೂವಾಗಿ ಹೆಂಗಾಗತ್ತೆ?
ಇದು ಅತ್ಯಂತ ಅಮಾನವೀಯ ಕೃತ್ಯ. ಇದು ಸಂಪೂರ್ಣ ಹಿಂದೂ ಸಮಾಜಕ್ಕೆ ಬಹಳ ಆಘಾತವನ್ನು ತಂದಿದೆ. ನಾವು ನಮ್ಮ ದೇಶದ ಹೆಮ್ಮೆ ಪ್ರಧಾನಿಗೆ ಆಗ್ರಹವನ್ನು ಮಾಡ್ತೇವೆ. ನಮ್ಮ ಸಹೋದರ ಅಲ್ಲಿ ಮ್ಯಾಲಿನ ಮೇಲೆ ಕೊಲೆ ಆಗತ್ತಾರ, ಅವ್ರಿಗೆ ಅಲ್ಲಿ ಸೆಕ್ಯೂರಿಟಿ ಇಲ್ಲ, ಯಾವ ತರ ಅದು ಅವ್ರಿಗೆ ಒಂದು ಭದ್ರತೆಯನ್ನು ಇಲ್ಲ. ಅವ್ರಿಗೆ ಭದ್ರತೆಯನ್ನು ಕೊಡ್ಬೇಕು, ಇಲ್ಲ ಅಂದ್ರೆ ಅಲ್ಲಿ ನಮ್ಮ ಪ್ಯಾರಾ ಮಿಲಿಟರಿ ಫೋರ್ಸ್ ಅಲ್ಲಿ ಕಳಿಸಿ ಆ ಜಿಹಾದಿಗಳಿಗೆ ತುಂಡು ತುಂಡು ಮಾಡ್ಬೇಕಂತ ಹೇಳಿ ನಾನು ನಿಮ್ಮ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ ಸರ್.
ಎಲ್ಲ ಜೋಶಿ ಅವರು ಇದ್ದಾರೆ, ಅವರು ಮುಖಾಂತರ ಇದನ್ನ ನೇರವಾಗಿ ಪ್ರಧಾನಮಂತ್ರಿಗಳಿಗೆ ಮುಟ್ಟಿಸಬಹುದಲ್ಲ?
ಅಲ್ಲ, ಈಗ ಇದು ಒಂದ ಕೇಸ್ ಐತಿ. ಇದು ಏನಾಗ್ಬೇಕಂದ್ರೆ ಪೂರಾ ಬಾಂಗ್ಲಾದೇಶ ಅನ್ನೋದು ಮಟಾಶ್ ಮಾಡ್ಬೇಕು. ಯಾಕಂದ್ರೆ ಇವತ್ತ ಇಂಥ ಹಲ್ಲೆ ನಾವು ಖಂಡಿಸ್ತೀವಿ. ಯಾಕಂದ್ರ ಇವತ್ ಇಂಥ ಟೈಮ್ಗೆ ಎಲ್ಲಾ ಜನಪದಿ ನಿಂದಿರ್ಬೇಕಿಲ್ಲಿ. ಆದ್ರೂ ಅವ್ರಿಗೂ ಮನವಿ ಮಾಡತ್ತೀನಿ, ಇದು ಕೆಲಸ ಆಗ್ಲೇಬೇಕ. ಹೆಂಗ ಪಾಕಿಸ್ತಾನ ಅಳಿಸ್ಬೇಕಂತ ವಿಚಾರ ಮಾಡಕತ್ತೀವಿ, ಹಂಗ ಬಾಂಗ್ಲಾದೇಶ ಅಳಿಸ್ಬೇಕಂತ ಹೇಳಕತ್ತೀನಿ.
ಇನ್ನು ಬಾಂಗ್ಲಾದೇಶ ಹುಟ್ಟಿದ್ದೆ ನಮ್ಮ ದೇಶದಿಂದ, ಅದನ್ನು ಸಂಪೂರ್ಣ ನಾಶ ಮಾಡ್ತೇವೆ.
ಬಾಂಗ್ಲಾದೇಶಕ್ಕೆ ನಾವು ನೇರವಾಗಿ ಸಾಕಷ್ಟು ಭಾರತಕ್ಕೆ ಸಪ್ಲೈ ಮಾಡ್ತಾ ಇದೀವಿ, ಭಾರತ ದೇಶ ಉಳಿದಿರೋದೇ ಇವತ್ತು ನಮ್ಮ ಹಿಂದೂಗಳ ಸಪ್ಲೈ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಮುಸ್ಲಿಮರು ಹೇಳ್ತಾ ಇದ್ದಾರೆ ಬಾಂಗ್ಲಾದೇಶದವರು. ಏನು ಯಾವ ರೀತಿ ಖಂಡಿಸ್ತಾರೆ ಇದನ್ನ? ಇವತ್ತು ನಡೆದ ಬಾಂಗ್ಲಾದೇಶ ಭಾರತದಿಂದನೇ.
ಅಲ್ಲ, ನಾವು ಮೊದಲಿಗೆ ವಿಚಾರ ಮಾಡಬೇಕು. 1972ರಲ್ಲಿ ಅದು ಹುಟ್ಟಿದ್ದ ಭಾರತದಿಂದ ನಮ್ಮ.
ಮುಖ್ಯ ವಕ್ತಾರ ಭಾಷಣ ಇರುತ್ತೆ. ಅದಾದ ನಂತರ ಹಿಂದೂಸ್ತಾನ ಭಾರತ, ಆ ಭಾರತದ ಹಿಂದೂಗಳಿಗೆ ಒಂದು ಕರೆಯನ್ನ ಕೊಟ್ಟರು. ಹುಬ್ಬಳ್ಳಿಯ ಹಿಂದೂಗಳಿಗೆ, ಹಿಂದೂ ಸಂಘಟನೆಗಳಿಗೆ ಒಂದು ಕರೆಯನ್ನ ಕೊಟ್ಟರು. ಪಕ್ಕದ ಬಿಹಾರಿ ಬಾಂಗ್ಲಾದೇಶದೊಳಗಡೆ, ನಮ್ಮ ದೇಶದಲ್ಲಿ ಬದುಕ್ತಾ ಇರುವಂತಹ ಬಾಂಗ್ಲಾದೇಶದೊಳಗಡೆ ಕೇವಲ ಹಿಂದೂ ಅನ್ನುವಂತ ಏಕಮಾತ್ರ ಕಾರಣ.